ಸುಮಾ, ಒಂದು ಲೋಟ ಬಿಸಿ ಬಿಸಿ ಕಾಫಿ.
ದಿವಾನ್ರ ಮೊಮ್ಮಗಳು ಮಲಗಿದ್ದಲ್ಲೇ ಕಾಫಿ ಕುಡಿಬೇಕು. ಮೊದ್ಲು ನನಗೊಂದೋಟ ಕಾಫಿ ತಂದ್ಕೊಟ್ಟು ಬಾಗಿಲಿಗೆ ನೀರ್ ಹಾಕಿ ರಂಗೋಲೆ ಬಿಡು ಹೋಗು.
ಏ, ನಿನ್ ಕೊಬ್ಬು ಜಾಸ್ತಿ ಆಯ್ತು ಕಣೆ.
ನಿಮ್ಮಪ್ಪನ್ ಮನೆ ತಿಂದಲ್ವಲ್ಲ, ನಮ್ಮಪ್ಪನ್ ಮನೆ ತಿಂತಾನೆ.
ನಿನ್ನ
ಜಾಸ್ತಿ ಮಾತಾಡಿದ್ರೆ ನೇಣ್ ಹಾಕ್ತೀನಿ.
ಏನ ಮಾಡ್ತೀಯಾ? ಮರ್ಡರು ಮರ್ಡರು ಮರ್ಡರು!
ಹೋಗಲೇ.
ಅಯ್ಯಯ್ಯೋ ಅಯ್ಯಯ್ಯೋ!
ರತ್ನ, ರತ್ನ.
ಬಾಪ, ಯಾವಾಗ ಬಂದೆ? ಅಮ್ಮ ಚೆನ್ನಾಗಿದ್ದಾಳ?
ಹ್ಮ್, ಚೆನ್ನಾಗಿದ್ದಾಳೆ.
ಬಾ, ಕೈ ಕಾಲು ತೊಳ್ಕೊ, ಊಟ ಮಾಡುವಂತೆ.
ಈಗ ಅದ್ಯಾವುದು ಬೇಕಿಲ್ಲ. ನಾ ಬಂದಿರೋದು ನೀನ್ ಕರ್ಕೊಂಡು ಹೋಗೋಕೆ. ಈ ಊರು ಬಿಟ್ಟ ಮೇಲೆ ಊಟ ತಿಂಡಿ ಚಿಂತೆ.
ಯಾಕಪ್ಪ ಏನೇನು ಮಾತಾಡ್ತಿ?
ರತ್ನ, ಕೇಳಬಾರ್ದನ್ನ ಕೇಳಿ ಕಿವಿ ಹೊಲಸಾಗೋಗಿದೆ. ಮತ್ತೆ ಅದನ್ನೇ ಮಾತಾಡಿ ಬಾಯಿನೂ ಹೊಲಸು ಮಾಡ್ಕೊಳಕ್ಕೆ ನಾ ಸಿದ್ಧ ಇಲ್ಲ. ಇದುವರೆಗೆ ಅದ್ದಾಗೋಯ್ತು, ಸುಮ್ಮನೆ ನಿನ್ ಜೊತೆ ನಡಿ.
ಎಲ್ಲಿಗೆ ಹೋಗ್ಬೇಕು? ಯಾಕಪ್ಪ?
ಮತ್ತೆ ಅದೇ ಮಾತಾಡ್ತಿದೀಯಲ್ಲ. ನಾನು ಆಗ್ಲೇ ಹೇಳಿದ್ನಲ್ಲ, ನೀನ್ ಈ ಊರ್ನ ಉದ್ಧಾರ ಮಾಡಿದ್ದು ಸಾಕು.
ನಿನ್ನ ದೃಷ್ಟಿಯಲ್ಲೂ ನಾನು ಅಪರಾಧಿ.
ಅದು ನಿನಗ್ ಗೊತ್ತು, ಆ ಭಗವಂತನಿಗೆ ಗೊತ್ತು.
ನಿನಗೆ ಹೆತ್ತು ಮಗಳ ಮಾತ್ ಮೇಲೆ ನಂಬಿಕೆ ಇಲ್ಲ, ಕಂಡವ್ರ ಮಾತ್ ಮೇಲೆ ನಂಬಿಕೆ ಅಲ್ಲ.
ಈ ತಲಹರಟೆ ಎಲ್ಲ ನನಗ್ ಬೇಕಾಗಿಲ್ಲ. ಮರ್ಯಾದೆಯಾಗಿ ನೀನು ಬರ್ತೀಯೋ ಇಲ್ವೋ ಅದ್ ಹೇಳು.
ಮಗಳಾಗಿ ಬರ್ತಾ ಇದ್ದೆಪ್ಪ, ಅಪರಾಧಿಯಾಗಿ ಬರೋಲ್ಲ.
ಅಂತೂ ಈ ಹೊಲಸು ಜೀವನವೇ ನಿನಗೆ ಬೇಕಾ?
ನನಗದು ಬೇಕೋ ಬೇಡವೋ ಆ ಭಗವಂತನಿಗೆ ಗೊತ್ತು.
ನಿನ್ನಂಥವ್ರ ಬಾಯಿನಲ್ಲಿ ಭಗವಂತನ ಹೆಸರು, ದೇವರಂತೆ ದೇವರು.
ಅಪ್ಪ, ಇದು ನನ್ನ ದೇವ್ರ ಮನೆ, ಇಲ್ಲಿ ನಿಂತ್ಕೊಂಡು ನೀನ್ ಈ ಮಾತನ್ಬಾರ್ದು. ಊರೆಲ್ಲ ಅಂದ್ರು ಸಹಿಸ್ಕೊಂಡೆ, ಆದ್ರೆ ನನಗ್ ಜನ್ಮ ಕೊಟ್ಟ ತಂದೆ ನೀನು. ಅಯ್ಯೋ, ಇದೇನಪ್ಪ ನಿನ್ನನ್ನು ಅರ್ಥ ಮಾಡ್ಕೊಂಡಿರೋದು? ಇದೇನಾ ನಿನ್ನ ಪ್ರೀತಿ? ಇದೇನಪ್ಪ ನಿನ್ನ ವಿಶ್ವಾಸ? ನಾನು ಎಲ್ರಿಗೂ ಕಾಲ್ ಕಸವಾಗ್ಬಿಟ್ಟಿದ್ದೀನಿ. ಹೋಗಪ್ಪ ಹೋಗು, ಎಲ್ರೂ ನನ್ನ ಬಿಟ್ಟಾಗೆ ನೀನು ನನ್ನನ್ನು ಬಿಟ್ಟು ಹೋಗು, ನನಗೆ ಯಾರು ಬೇಡ. ನನ್ನನ್ನು ಯಾರು ನಂಬೇಕಾಗಿಲ್ಲ. ನನ್ನ ನಂಬೋ ಸ್ವಾಮಿ ನನ್ನ ಪಾಲ್ಗೆ ಇರೋವಾಗ ನಾನು ಯಾರಿಗೂ ತಲೆ ಬಗ್ಸಲ್ಲ, ನಾನು ಯಾರ ಹಿಂದೆನೂ ಬರೋಲ್ಲ. ಹೋಗು ನೀನು. ಅಯ್ಯೋ,
ನಾನು ನಿಮ್ಮಪ್ಪ, ಜನ್ಮ ಕೊಟ್ಟ ತಂದೆ.
ಹಾ, ಜನ್ಮ ಕೊಟ್ಟ ತಂದೆ ನನ್ನ ನನ್ನ ನಡತೆ ಕೆಟ್ಟವಳು ಚಾರಿಣಿ ಅಂದಾಗ ಈ ತಂದೆತನ ಎಲ್ಲಪ್ಪ ಹೋಗಿತ್ತು? ಊರ್ ಜನಗಳ ಜೊತೆಗೆ ಸೇರ್ಕೊಂಡು ನನ್ ಮುಖಕ್ಕೆ ಮಸಿ ಬೆಳೆದಾಗ ನಮ್ಮಿಬ್ಬರ ಮಧ್ಯೆ ಇರೋ ಸಂಬಂಧ ಎಲ್ಲೋಗಿತ್ತು?
ಹ್ಮ್.
ಹುಟ್ಟಿದಾಗ್ನಿಂದ ನಿಮ್ ಜೊತೆಗೆ ಇರೋ ನನ್ ಸ್ವಭಾವನ ಅರ್ಥ ಮಾಡ್ಕೊಳ್ದೇ ಇರೋ ನೀವು ಯಾವತ್ತೂ ನೋಡದೆ ಇರೋ ಈ ಚಿನ್ನೊಬ್ಬನ ಗುಣನ ಹೀಗೆ ಅಂತ ಹೇಗ್ ತೀರ್ಮಾನ ಮಾಡ್ಕೊ.